ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriApp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಸಾರಜನಕ, ರಂಜಕ, ಪೊಟ್ಯಾಸಿಯಂ ಕೊರತೆ ಹತ್ತಿ ಗಿಡದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ, ಅದರ ಲಕ್ಷಣಗಳೇನು ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಇನ್ನೂ ಇತರ ಪ್ರಮುಖ ಪೋಷಕಾಂಶಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳ ಕೊರತೆ, ಅದು ನಮ್ಮ ಹತ್ತಿ ಗಿಡದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಮತ್ತು ಹೇಗೆ ನಿವಾರಿಸುವುದು ಎಂಬುದರ ಬಗ್ಗೆ ತಿಳಿಯೋಣ. ಹತ್ತಿಯಲ್ಲಿ ಮೆಗ್ನೀಷಿಯಂ ಕೊರತೆ. ನೀವು ಹಸಿರು ಬಣ್ಣದ ವೇನ್ಸ್ ಮತ್ತು ನೇರಳೆ ಕೆಂಪು ಬಣ್ಣದ ಎಲೆಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಮೆಗ್ನೀಷಿಯಂ ಕೊರತೆಯಿಂದ ಕಂಡುಬರುತ್ತಿರಬಹುದು. ಹತ್ತಿ ಗಿಡದಲ್ಲಿ ಸಾಮಾನ್ಯವಾಗಿ ಮೆಗ್ನೀಷಿಯಂ ಕೊರತೆ ಕೆಳಗಿನ ಎಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದರಿಂದಾಗಿ ಈ ಎಲೆಗಳು ನೇರಳೆ ಬಣ್ಣಕ್ಕೆ ತಿರುಗುತ್ತದೆ. ಮಧ್ಯದ ಮತ್ತು ಹಳೆಯ ಎಲೆಗಳು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದರಿಂದಾಗಿ ಸಸ್ಯಗಳ ಕುಂಠಿತ ಬೆಳವಣಿಗೆ ಮತ್ತು ಇಳುವರಿ ಕಡಿಮೆ ಆಗುತ್ತದೆ. ನೀವು ಮೇಲಿನ ಎಲೆಗಳು ಮತ್ತು ವೇನ್ಸ್ಗಳ ಮೇಲೆ ಹಳದಿ ಅಥವಾ ಕ್ಲೋರೋಟಿಕ್ ಲಕ್ಷಣಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಸಲ್ಫರ್ ಕೊರತೆಯಿಂದ ಆಗಿರಬಹುದು. ಸಾಮಾನ್ಯವಾಗಿ ಸಾರಜನಕದ ಕೊರತೆ ಮತ್ತು ಸಲ್ಫರ್ ಕೊರತೆ ಒಂದೇ ರೀತಿಯಾಗಿ ಕಾಣಿಸುತ್ತದೆ, ಏಕೆಂದರೆ ಇವೆರಡರಲ್ಲೂ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಆದರೆ ಸಾರಜನಕದ ಕೊರತೆಯಲ್ಲಿ ಇದು ಮೊದಲು ಹಳೆಯ ಎಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಆದರೆ ಸಲ್ಫರ್ ಕೊರತೆ ಮೊದಲು ಎಳೆಯ ಎಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಹತ್ತಿ ಗಿಡದಲ್ಲಿ ಜಿಂಕ್ ಕೊರತೆ. ನೀವು ಸಸ್ಯಗಳ ಎಲೆಗಳು ಮಡಚಿಕೊಂಡಿರುವುದು ಮತ್ತೆ ಎಲೆಗಳ ತುದಿಭಾಗ ಉದ್ದನೆಯದಾಗಿರುವುದನ್ನು ನೋಡುತ್ತಿದ್ದೀರಾ? ಇದು ಜಿಂಕ್ ಕೊರತೆಯ ಲಕ್ಷಣವಾಗಿರಬಹುದು. ಇದು ಸಾಮಾನ್ಯವಾಗಿ ಸಸ್ಯಗಳ ಮೇಲ್ಭಾಗದಲ್ಲಿರುವ ಕಿರಿಯ ಎಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ, ಏಕೆಂದರೆ ಹಳೆಯ ಎಲೆಗಳಿಂದ ಕಿರಿಯ ಎಲೆಗಳಿಗೆ ಪೋಷಕಾಂಶವು ಸ್ಥಳಾಂತರಗೊಳ್ಳುವುದಿಲ್ಲ. ನಿಮ್ಮ ಹತ್ತಿ ಗಿಡದಲ್ಲಿ ಹೂ ಮತ್ತು ಕಾಯಿ ಉದುರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಬೋರಾನ್ ಕೊರತೆಯಿಂದ ಆಗಿರುತ್ತದೆ. ಇನ್ನು ಇತರ ಲಕ್ಷಣಗಳೆಂದರೆ ಸಸ್ಯಗಳ ಮೇಲಿನ ಎಲೆಗಳು ಕುಂಠಿತಗೊಂಡಿರುತ್ತದೆ ಮತ್ತು ವಿರೂಪಗೊಂಡಿರುತ್ತದೆ ಮತ್ತು ಸಸ್ಯಗಳ ತೊಟ್ಟಿನ ಮೇಲೆ ಉಂಗುರದ ಆಕಾರವನ್ನು ನೀವು ಗಮನಿಸಬಹುದು. ಸಾಮಾನ್ಯವಾಗಿ ಹತ್ತಿ ಬೆಳೆಯಲ್ಲಿ ಕಬ್ಬಿಣದ ಕೊರತೆ ಮೇಲಿನ ಎಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ, ಏಕೆಂದರೆ ಇದು ಹಳೆಯ ಎಲೆಗಳಿಂದ ಕಿರಿಯ ಎಲೆಗಳಿಗೆ ಸ್ಥಳಾಂತರಗೊಳ್ಳುವುದಿಲ್ಲ. ಇದರಿಂದಾಗಿ ಎಲೆಗಳ ವೇನ್ಸ್ಗಳು ಹಸಿರು ಬಣ್ಣದಾಗಿರುತ್ತದೆ ಮತ್ತು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ನೀವು ನಿಮ್ಮ ಸಸ್ಯಗಳ ಮೇಲ್ಭಾಗದಲ್ಲಿರುವ ಕಿರಿಯ ಎಲೆಗಳ ಮೇಲೆ ಇಂಟರ್ವಿನಲ್ ಕ್ಲೋರೋಸಿಸ್ ಲಕ್ಷಣಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಮ್ಯಾಂಗನೀಸ್ ಡಿಫಿಷಿಯನ್ಸಿಯಿಂದ ಆಗಿರಬಹುದು, ಏಕೆಂದರೆ ಈ ಪೋಷಕಾಂಶವು ಹಳೆಯ ಎಲೆಗಳಿಂದ ಕಿರಿಯ ಎಲೆಗಳಿಗೆ ಸ್ಥಳಾಂತರಗೊಳ್ಳುವುದಿಲ್ಲ. ಹಾಗಾದರೆ ಹತ್ತಿಯಲ್ಲಿ ಕೊರತೆಗಳನ್ನು ನಿವಾರಿಸುವುದು ಹೇಗೆ? ಮೆಗ್ನೀಷಿಯಂ ಮತ್ತು ಸಲ್ಫರ್ ಕೊರತೆ ಇದ್ದಲ್ಲಿ ನೀವು ಮೆಗ್ನೀಷಿಯಂ ಸಲ್ಫೇಟ್ ಅನ್ನು ಬಳಸಬಹುದು. ಕಬ್ಬಿಣದ ಕೊರತೆ ಇದ್ದಲ್ಲಿ ಫೆರಸ್ ಸಲ್ಫೇಟ್ ಅನ್ನು ಬಳಸಬಹುದು. ಜಿಂಕ್ ಕೊರತೆ ಇದ್ದಲ್ಲಿ ಜಿಂಕ್ ಸಲ್ಫೇಟ್ ಅನ್ನು ನೀವು ಬಳಸಬಹುದು. ಬೋರಾನ್ ಕೊರತೆ ಇದ್ದಲ್ಲಿ ನೀವು ಬೋರಾಕ್ಸ್ ಮತ್ತು ಬೋರಿಕ್ ಆಸಿಡ್ ಅನ್ನು ಬಳಸಬಹುದು. ನೀವು ನಿಮ್ಮ ಸಸ್ಯಗಳಿಗೆ ಈ ಎಲ್ಲ ಪೋಷಕಾಂಶಗಳನ್ನು ಕೊಡಬೇಕೇ? ಇಂದೇ AgriApp ಅನ್ನು Download ಮಾಡಿ ಆರ್ಡರ್ ಮಾಡಿಕೊಳ್ಳಿ.